ಕೊಗ್ನೋಲಿ ಒಳಚರಂಡಿಯ ಸ್ವಚ್ಛತೆಯಿಂದ ನಾಗರಿಕರು ತೃಪ್ತರಾಗಿದ್ದಾರೆ. ಕೊಗ್ನೋಳಿ ಇಲ್ಲಿನ ವಾರ್ಡ್ ಸಂಖ್ಯೆ 1 ರಿಂದ ವಾರ್ಡ್ ಸಂಖ್ಯೆ 10 ರವರೆಗಿನ ಚರಂಡಿಗಳ ಶುಚಿಗೊಳಿಸುವಿಕೆಯನ್ನು ಗ್ರಾಮ ಪಂಚಾಯಿತಿ ಮೂಲಕ ಮಾಡಲಾಗಿದ್ದಕ್ಕೆ ನಾಗರಿಕರು ತೃಪ್ತಿ ವ್ಯಕ್ತಪಡಿಸುತ್ತಿದ್ದಾರೆ. ಕಳೆದ ಹಲವು ದಿನಗಳಿಂದ ಗ್ರಾಮಸ್ಥರು ಮಳೆಗಾಲಕ್ಕೆ ಮುನ್ನ ಚರಂಡಿಗಳನ್ನು ಸ್ವಚ್ಛಗೊಳಿಸಬೇಕೆಂದು ಒತ್ತಾಯಿಸುತ್ತಿದ್ದಾರೆ. ಇದನ್ನು ಗಮನಿಸಿದ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲಾ ಸದಸ್ಯರು ಸರ್ವಾನುಮತದಿಂದ ಗ್ರಾಮದ ಒಳಚರಂಡಿ ಶುಚಿಗೊಳಿಸುವ ಕೆಲಸವನ್ನು ಗುತ್ತಿಗೆದಾರರ ಮೂಲಕ ಮಾಡಲು ನಿರ್ಧರಿಸಿದರು ಮತ್ತು ನಾಗರಿಕರು ತೃಪ್ತಿ ವ್ಯಕ್ತಪಡಿಸುತ್ತಿದ್ದಾರೆ. ಮುಖ್ಯ ಬಸ್ ನಿಲ್ದಾಣ ಮತ್ತು ಮುಖ್ಯ ರಸ್ತೆಯಲ್ಲಿನ ಚರಂಡಿಗಳಲ್ಲಿ ದೊಡ್ಡ ಪ್ರಮಾಣದ ಅಡಚಣೆ ಉಂಟಾಗಿದ್ದರಿಂದ ನೀರು ಮತ್ತು ಕಸ ರಸ್ತೆಯ ಮೇಲೆ ಹರಿಯುತ್ತಿತ್ತು. ಇದಕ್ಕಾಗಿ ತಕ್ಷಣವೇ ಚರಂಡಿಯನ್ನು ಸ್ವಚ್ಛಗೊಳಿಸುವಂತೆ ಮಾಧ್ಯಮಗಳ ಮೂಲಕ ಬೇಡಿಕೆ ಇಡಲಾಯಿತು. ಇದನ್ನೆಲ್ಲಾ ಗಮನಿಸಿ, ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ಪಂಕಜ್ ಪಾಟೀಲ್ ಅವರ ಮಾರ್ಗದರ್ಶನದಲ್ಲಿ, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಅಕ್ಕತಾಯಿ ಖೋಟ್, ಉಪಾಧ್ಯಕ್ಷೆ ಕಲ್ಪನಾ ಅವಾಟೆ ಮತ್ತು ಎಲ್ಲಾ ಸದಸ್ಯರು ಸಂಬಂಧಿತ ಚರಂಡಿಗಳನ್ನು ಸ್ವಚ್ಛಗೊಳಿಸಿದ್ದಾರೆ. ವಾರ್ಡ್ ಸಂಖ್ಯೆ 5ರಲ್ಲಿರುವ ಗಟಾರಗಳನ್ನು ಗ್ರಾಮ ಪಂಚಾಯತ್ ಸದಸ್ಯರಾದ ರಾಜ್ಗೊಂಡ ಪಾಟೀಲ್, ಸಂಜಯ್ ಡೂಮ್ ಮತ್ತು ಅಪ್ಪಾಸೋ ಖೋಟ್ ಅವರ ಮುಂದೆ ನಿಂತು ಸ್ವಚ್ಛಗೊಳಿಸಿದ್ದಾರೆ. ಆದ್ದರಿಂದ ವಾರ್ಡ್ ಸಂಖ್ಯೆ 5ರ ಗ್ರಾಮಸ್ಥರು ತೃಪ್ತಿ ವ್ಯಕ್ತಪಡಿಸುತ್ತಿದ್ದಾರೆ.